ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ನಲ್ಲೂರು ಗ್ರಾಮದ ಮಹಾಜನರು ಹಾಗೂ ಇಲ್ಲಿರ್ತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ದೇವಸ್ಥಾನದ ಪ್ರವೇಶ ಅನ್ನೋದು ಹೊಸದೇನಲ್ಲ. ನಾವು ಇತಿಹಾಸದುದ್ದಕ್ಕೂ ಬಾಬಾ ಸಾಹೇಬರ ಕಾಲದಿಂದ ನೋಡ್ತಾ ಬಂದ್ರೆ ಅನೇಕ ಸಂದರ್ಭಗಳಲ್ಲಿ ದೇಶದ ವಿವಿಧ ಕಡೆ ಈ ರೀತಿ ದೇವಸ್ಥಾನದ ಒಳಗೆ ಪ್ರವೇಶ ಮುಕ್ತವಾಗಿರಬೇಕು. ಜಾತಿ, ಅಂತಸ್ತು ಅಥವಾ ಸಾಮಾಜಿಕ ಸ್ಥಾನಮಾನಗಳು ಅಥವಾ ಲಿಂಗ ತಾರತಮ್ಯ ಇಲ್ಲದೆ ಎಲ್ಲರೂ ಕೂಡ ದೇವಸ್ಥಾನವನ್ನ ಪ್ರವೇಶ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ಸರ್ಕಾರದಿಂದ ಮುಜರಾಯಿ ಇಲಾಖೆ ಅಂತ ಕೂಡ ಬಂದಿರೋದು. ನಿಮಗೆಲ್ಲ ಗೊತ್ತಿದೆ, ಅದು ಮುಜರಾಯಿ ಇಲಾಖೆ ಇದ್ರೂ ಕೂಡ ಅನೇಕರಲ್ಲಿ ಶತಮಾನಗಳಿಂದ ಬಂದಿರತಕ್ಕಂಥ ಆಚರಣೆಗಳ ಹಿನ್ನೆಲೆಯಲ್ಲಿ ಈ ಒಂದು ಕೆಳ ವರ್ಗದವರಿಗೆ ಅಥವಾ ದಲಿತ ವರ್ಗದವರಲ್ಲಿ ಅವರಿಗೆ ದೇವಸ್ಥಾನಕ್ಕೆ ಹೋಗಬಾರದು ಅಂತೇನಿಲ್ಲ, ಆದ್ರೆ ಬಿಡೋದಿಲ್ಲ ಅಂತ ಹೇಳಿದಾಗ ವಿಜಯಕುಮಾರ್ ಅವರು ಹೇಳಿದಂಗೆ ಅದು ಸ್ವಾಭಿಮಾನದ ಆತ್ಮಗೌರವದ ಪ್ರಶ್ನೆ ಆಗ್ತದೆ. ನಾನು ಹುಟ್ಟಿರೋ ಈ ದೇಶದಲ್ಲಿ ನಾನು ಆರಾಧಿಸುವ ದೇವರ ದೇವಸ್ಥಾನಕ್ಕೆ ಹೋಗೋಕ್ಕೆ ನನ್ಗೆ ಯಾರ ಅಪ್ಪಣೆ ಬೇಕು? ದೇವ ಅಥವಾ ದೇವರು ಅನ್ನೋದು ನನ್ನ ವೈಯಕ್ತಿಕ ವಿಚಾರ, ನನ್ನ ಖಾಸಗಿ ವಿಚಾರ. ನಾನು ಯಾವ ದೇವರನ್ನ ಬೇಕಾದ್ರೆ ಆರಾಧಿಸಬಹುದು, ಪೂಜಿಸಬಹುದು, ಆಚರಿಸಬಹುದು. ಆದ್ರೆ ನಿನಗೆ ಆ ದೇವಸ್ಥಾನದ ಒಳಗಡೆ ಪ್ರವೇಶ ಇಲ್ಲ ಅಂತ ಏನು ಈ ಪಟ್ಟಭದ್ರ ಹಿತಾಸಕ್ತಿಗಳು ಆ ರೀತಿ ನಿರ್ಬಂಧ ಹೇರಿದಾಗ ಅದು ಏನಾಗುತ್ತೆ, ಸಾಮಾಜಿಕವಾದಂಥ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತದೆ. ಇದು ಹಿಂದಿನಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ. ಇದು ತಪ್ಪು, ಇದು ಆಗಬಾರದು ಅನ್ನೋದೇ ಅರಿವು ಭಾರತದ ಆ ತಂಡದ ಬಹಳ ದೊಡ್ಡ ಒಂದು ಉದ್ದೇಶ. ಇವತ್ತು ನಲ್ಲೂರಿನಲ್ಲಿ ಒಂದು ದೊಡ್ಡ ಈ ಒಂದು ಕಾರ್ಯಕ್ರಮದ ಮೂಲಕ ಬಹಳ ದೊಡ್ಡ ಸಂದೇಶವನ್ನ ನಾವು ಈ ನಮ್ಮ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ದೇವಸ್ಥಾನ ಯಾರೇ ನಿರ್ಮಾಣ ಮಾಡಿರಲಿ, ಅದು ಖಾಸಗಿಯಾಗಿರ್ಲಿ ಅಥವಾ ಅದು ಸರ್ಕಾರದ ದೇವಸ್ಥಾನವಾಗಿರ್ಲಿ. ಅವ್ರು ಹೇಳ್ತಾ ಇದ್ರು, ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಇಲ್ಲೇ ಇದ್ದಾರೆ, ಮುಜರಾಯಿ ತಹಶೀಲ್ದಾರರು. ಅವ್ರಿಗೆ ಒಂದು ನಿರ್ದೇಶನ ಈಗಾಗಲೇ ಕೊಟ್ಟಿದ್ದೀನಿ ನಾನು. ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ 1300ಕ್ಕೂ ಹೆಚ್ಚು ಮುಜರಾಯಿ ದೇವಸ್ಥಾನಗಳಲ್ಲಿ ಈಗೇನು ನೀವು ಹೊರಗಡೆ ಆ ಒಂದು ಫಲಕವನ್ನ ನೀವು ನೋಡ್ತಾ ಇದ್ದೀರಿ, ಆ ಫಲಕವನ್ನು ಹಾಕುವ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅತ್ಯಂತ ಶ್ರದ್ಧೆಯಿಂದ, ಅತ್ಯಂತ ಆಸಕ್ತಿಯಿಂದ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಅರಿವು ಶಿವಪ್ಪ ತಂಡದ ಜೊತೆ ಸೇರಿಕೊಂಡು ನಾವು ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರದ ದೃಷ್ಟಿಯಿಂದ, ಕಾನೂನು ದೃಷ್ಟಿಯಿಂದ ಎಲ್ಲರೂ ಒಂದೇ, ಎಲ್ಲಾ ಜಾತಿಯ, ಎಲ್ಲಾ ಧರ್ಮದ ಎಲ್ಲ ಲಿಂಗ ಭೇದವಿಲ್ಲದೆ ದೇವಸ್ಥಾನಗಳಿಗೆ ಪ್ರವೇಶ ಮಾಡಬಹುದು, ಪೂಜೆ ಪುನಸ್ಕಾರಗಳನ್ನ ಕೈಗೊಳ್ಳಬಹುದು ಅನ್ನುವ ಒಂದು ಬಹಳ ದೊಡ್ಡ ಸಂದೇಶವನ್ನು ನಾವು ಕಳಿಸ್ತಾ ಇದ್ದೀವಿ. ನಿಜ, ದೇವಸ್ಥಾನದ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ, ಆದ್ರೆ ದೇವಸ್ಥಾನದ ಪ್ರವೇಶ ಇಲ್ಲಿ ಸಾಂಕೇತಿಕವಾಗಿ ಆಗಿರೋದು ಮಾತ್ರ ನಾವೆಲ್ಲ ಗಮನಿಸಬೇಕು. ಅದು ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಮಾಡ್ತಿರೋ, ಭಕ್ತಿಯಿಂದ ನೋಡ್ತಿರೋ, ಅದು ಎರಡನೇ ಭಾಗ. ಆದ್ರೆ ಯಾವ ಒಂದು ಸಾರ್ವಜನಿಕ ಸಂಸ್ಥೆಗೆ ಪ್ರವೇಶನೇ ನಿರಾಕರಿಸಿರುವಂತ ವ್ಯವಸ್ಥೆನಲ್ಲಿ ಅದರ ಒಳಗಡೆ ಹೋಗ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡ ವಿಚಾರ ಅಂತ ನಾನು ಇವತ್ತಿಗೂ ಹೇಳಲಿಕ್ಕೆ ನಾನು ಬಯಸ್ತೇನೆ. ಶಿಕ್ಷಣದ ಬಗ್ಗೆ ಬಹಳ ನಮ್ಮ ಮಂಜುನಾಥ್ ಅವರು ಕೂಡ ಮಾತಾಡ್ತಾ ಇದ್ರು, ಶಾಂತರಾಜು ಸಾಹೇಬರು ಕೂಡ ನಿಮಗೆ ಅನೇಕ ವಿಚಾರಗಳು ಹೇಳ್ಕೊಟ್ರು. ಅವರು ಮೈಸೂರು ಯೂನಿವರ್ಸಿಟಿ ಇದು ರಿಜಿಸ್ಟ್ರಾರ್ ಆಗಿದ್ದಾಗ ನಾನು ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಚಾಮರಾಜನಗರದಲ್ಲಿ. ಮೈಸೂರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದೆ ಹೇಳಿದೆ. ಅವ್ರು ಬಂದ ತಕ್ಷಣ ನನ್ನ ತಕ್ಷಣ ಅವ್ರ ಮಖ ನೋಡಿದ ತಕ್ಷಣ ನನಗೆ ಜ್ಞಾಪಕ ಆಯ್ತು. ಗೊತ್ತಿರಲಿಲ್ಲ ನನಗೆ ಅವ್ರು ಈ ಊರಲ್ಲಿ ಇದ್ದಾರೆ ಅಂತ. ಇದಿದ್ರೆ ಬಹುಶಃ ನಾನು ಯಾವತ್ತೂ ಮಾತಾಡಿಸ್ತಿದ್ದೇನೋ ಗೊತ್ತಿಲ್ಲ. ನೀವು ಹೇಳ್ದಂಗೆ ನಿಮ್ಮ ಅವ್ರು ನಿಮ್ಮ ಕ್ಲಾಸ್ಮೇಟು, ನಾವು ಕಂಡುಕೊಂಡಂಗೆ ಅವಾಗ ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದೆ. ಅದ್ರ ವೈಯಕ್ತಿಕ ಪರಿಚಯ ಇರಲಿಲ್ಲ. ಬಹಳ ನಿಷ್ಠುರವಾದಂಥ ವ್ಯಕ್ತಿ, ಬಹಳ ಒಳ್ಳೆಯ ಹೆಸರನ್ನ ಮಾಡಿದಂತಹ ನಮ್ಮ ಅಧಿಕಾರಿ ವಲಯದಲ್ಲಿ ಇವತ್ತಿಗೂ ಕೂಡ ಶಾಂತರಾಜ್ ಅವ್ರ ಬಗ್ಗೆ ಅವ್ರು ರಿಟೈರ್ ಆದ್ಮೇಲೆ ಆನಂತರ ನಾನು ಭೇಟಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಗೊತ್ತಿತ್ತು ನನಗೆ, ನಮಗೆ ಅವ್ರ ಬಗ್ಗೆ ಗೊತ್ತಿತ್ತು, ಆದ್ರೆ ಅವರಿಗೆ ನಮ್ಮ ಒಡನಾಟ ಇರಲಿಲ್ಲ. ಆದ್ರೆ ಅವರು ಈ ಊರ್ನವರು ಅಂತ ಹೇಳಿ ನನಗೆ ಬಹಳ ಸಂತೋಷ ಆಯ್ತು. ಒಂದ್ ರೀತಿ ಅವ್ರು ನಿಮ್ಮೆಲ್ಲರ ಹೆಮ್ಮೆಯ ಪುತ್ರ. ನಾನು ಕೇಳಿದೆ, ಈಗ ಏನ್ ಮಾಡ್ತಾ ಇದ್ದೀರಿ ಸರ್ ಅಂತ. ಕಳೆದ 11 ವರ್ಷದಿಂದ ಅವ್ರ ತಾಯಿ ಜೊತೆನಲ್ಲಿ ಕಾಲ ಕಳೀತಾ ಇದಾರೆ ಅಂದ್ರೆ I think he must be very very lucky, or his mother must be very lucky. ನಾನು ದೇವಸ್ಥಾನಗಳಿಗೆ ಹೋಗೋದಿಲ್ಲ ಅನ್ನೋ ಮಾತನ್ನ ನಮ್ಮ ವಿಜಯ್ ಕುಮಾರ್ ಅವ್ರು ಹೇಳ್ತಾ ಇದ್ರು. ನಂದು ಹೆಚ್ಚು ಕಡಿಮೆ ಅದೇ, ಆದ್ರೆ ಅಧಿಕಾರಿಯಾಗಿ ಹೋಗ್ಲೇಬೇಕು, ಹಂಗೆ ಹೋಗ್ತೇನೆ. ದೇವಸ್ಥಾನಗಳಿಗೆ ಹೋಗೋ ವಿಚಾರಗಳು ವೈಯಕ್ತಿಕ, ಆದ್ರೆ ಇವ್ರ ಮನೆ ಒಳಗಡೆ ದೇವ್ರನ್ನ ಇಟ್ಕೊಂಡಿದಾರಲ್ಲ, ಆ ದೇವ್ರ ಜೊತೆ ಬದುಕ್ತಾ ಇದಾರಲ್ಲ, ಅದು ಬಹಳ ದೊಡ್ಡದು. ತಂದೆ ತಾಯಿಯನ್ನ ಯಾರು ಗೌರವಿಸೋದಿಲ್ವೋ ಅಂತವರು ತೀರ್ಥಯಾತ್ರೆಗೆ ಹೋದ್ರೂ ಪುಣ್ಯವಂತರಾಗೋದಿಲ್ಲ. ಧರ್ಮ ಗ್ರಂಥಗಳು ಓದಿದ್ರು ಕೂಡ ಅವ್ರಿಗೆ ಪುಣ್ಯ ಅಥವಾ ಮೋಕ್ಷ ಸಿಗೋದಿಲ್ಲ. ಯಾರು ತಂದೆ ತಾಯಿಯನ್ನ ಗೌರವಿಸೋದಿಲ್ವೋ, ಅವರ ಕಷ್ಟ ಕಾಲದಲ್ಲಿ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ಳೋದಿಲ್ವೋ, ಅವ್ರನ್ನ ಕಡೆಗಣಿಸ್ತೀವೋ ಅಂತವರು ಮನುಷ್ಯರಾಗಿರ್ಲಿಕ್ಕೆ ನಾಲಾಯಕ್ಕು. ಇನ್ನು ದೇವಸ್ಥಾನಗಳು, ಚರ್ಚ್ಗಳು, ಮಸೀದಿಗಳು ಅದು ದೂರ ಇಟ್ಬಿಡಿ. ಮೊದಲು ಅದನ್ನೇ ಕಲಿಬೇಕು, ಅದು ಮನುಷ್ಯತ್ವ. ದೈವತ್ವ ಪ್ರಾರಂಭ ಆಗೋದು ಅಲ್ಲಿ. ನನ್ನ ಕಣ್ಣು ಕಾಣುವ ದೇವರು ತಾಯಿಯನ್ನೇ ನಾನು ನಿರಾಕರಿಸ್ಬಿಟ್ರೆ, ನನ್ನ ಕಣ್ಣು ಕಾಣಂತ ದೇವರದ ತಂದೆನ ನಾನು ನಿರಾಕರಿಸ್ಬಿಟ್ರೆ, ಯಾವ ದೇವರನ್ನ ನಾನು ಪೂಜೆ ಮಾಡಿ ಯಾವ ಪುರುಷಾರ್ಥಕ್ಕಾಗಿ ನಾನು ಮಾಡ್ಬೇಕು? ನಿಜ, ದೇವಸ್ಥಾನಗಳಿಗೆ ಹೋದ್ರೆ ಒಂದಷ್ಟು ಆಧ್ಯಾತ್ಮಿಕವಾಗಿ ಒಂದಷ್ಟು ಮನಸ್ಸು ಬದಲಾವಣೆ ಆಗಬಹುದು, ನಾವು ಮಾಡುವಂತ ಕೆಲವೊಂದು ಕ್ರೌರ್ಯಗಳು ಕಡಿಮೆ ಆಗಬಹುದು, ನಮ್ಮಲ್ಲಿ ಬರುವಂತ ಒಂದಷ್ಟು ಕೆಟ್ಟ ಆಲೋಚನೆಗಳಿಗೆ ಒಂದಷ್ಟು ಕಾಲ ಅಲ್ಲಿ ಒಂದು ಬ್ರೇಕ್ ಸಿಗಬಹುದು. ಒಪ್ಕೋತೀನಿ. ಮನುಷ್ಯ ಅಂತ ಅಂದಮೇಲೆ 108 ಸಮಸ್ಯೆಗಳು, 108 ಅಡೆತಡೆಗಳು, ಮತ್ತೆ 108 ಸೋಲು, ಏರುಪೇರುಗಳು ಇದ್ದೇ ಇರ್ತದೆ. ನಾವು ಸೋಲ್ತೀವಿ, ಒಂದೊಂದ್ಸರಿ ನೊಂದ್ಕೋತೀವಿ, ಒಂದೊಂದ್ಸಾರಿ ನಮಗೆ ಬೇಸರ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಅಸಹಾಯಕರಾಗ್ತೀವಿ. ಏನಪ್ಪಾ ನಮ್ಗೆ ಯಾರು ಇಲ್ವಲ್ಲ, ನಮ್ಮನ್ನ ಯಾರಪ್ಪ ಉದ್ಧಾರ ಮಾಡೋದು? ಇಷ್ಟೆಲ್ಲ ವಿದ್ಯಾವಂತರಾಗಿ ಇಷ್ಟೆಲ್ಲ ಇದ್ರೂ ಕೂಡ ನಮ್ಗೆ ಗೌರವ ಇಲ್ವಲ್ಲ, ಆಮೇಲೆ ನನ್ಗೆ ಯಾರು ನನ್ನ ಕಾಪಾಡ್ತಾರೆ ಅಂತಂದಾಗ ಎಲ್ಲೋ ಒಂದು ಅಗೋಚರವಾದ ಶಕ್ತಿ, ತಡಿಯಪ್ಪ ಅಲ್ಲೋ ಕೂತ್ಕೊಳ್ಳೋಣ ಒಂದು 5 ನಿಮಿಷ. ಆ ಕಾರಣಕ್ಕಾಗಿ ಮನುಷ್ಯ ಸೃಷ್ಟಿ ಮಾಡಿಕೊಂಡ ಒಂದು ದೇವಸ್ಥಾನವೋ ಅಥವಾ ಒಂದು ಜಾಗ, ಅಲ್ಲಿಗೆ ಹೋದ್ರೆ ಬಹುಶಃ ಅವನಿಗೊಂದಷ್ಟು ತೃಪ್ತಿ ಸಿಗ್ಬೋದೇನೋ, ಅವನಿಗೊಂದಷ್ಟು ಆತ್ಮ ಸಂಶೋಧನೆ ಮಾಡ್ಕೊಳ್ಳೋಕೆ ಅವಕಾಶ ಸಿಗ್ಬೋದೇನೋ, ಆತ್ಮ ಸಂಸ್ಕಾರಕ್ಕೆ ಅವಕಾಶ ಸಿಗ್ಬೋದೇನೋ, ಅದು ಅವರವರಿಗೆ ಬಿಟ್ಟು ವಿಚಾರ. ಆದ್ರೆ ಇವತ್ತು ದೇವಸ್ಥಾನಗಳು ಏನಾಗೋಗಿದೆ ಅನ್ನೋದು ಕೂಡ ನಿಮ್ಗೆಲ್ರಿಗೂ ಗೊತ್ತಿದೆ. ಒಂದು ಕಡೆ ಪ್ರವೇಶವನ್ನೇ ನಿರ್ಬಂಧ ಮಾಡ್ತೀವಿ, ಇದು ನಮ್ಮ ಜಾಗ, ನೀವು ಬರೋಂಗಿಲ್ಲ ಅಂತ ಹೇಳ್ತೀವಿ. ಇನ್ನೊಂದು ಕಡೆ ಆ ಎಲ್ಲ ಬಹುತೇಕ ದೇವಸ್ಥಾನಗಳು ಕೂಡ ಒಂದು ರೀತಿ ನಾನು ಗಮನಿಸಿದಂಗೆ ಅದು ಒಂದು ರೀತಿ ಶೋಷಣೆಯ ಕೇಂದ್ರಗಳಾಗಿ ಕೆಲವು ಕಡೆ ಪರಿವರ್ತನೆ ಆಗೋಗಿದೆ. ಇವೆಲ್ಲ ತಪ್ಪಬೇಕು ಅನ್ನೋದೇ ಈ ನಮ್ಮ ಅರಿವು ಭಾರತ ಒಂದು ತಂಡದ ಉದ್ದೇಶ. ಮೊದಲು ಪ್ರವೇಶ ಆಗ್ಲಿ, ಆ ಪ್ರವೇಶ ಆದ್ಮೇಲೆ ಆ ನಂತರದ ತೀರ್ಮಾನಗಳನ್ನ ನಾವು ಅವ್ರಿಗೆ ಬಿಟ್ಬಿಡೋಣ, ಅವ್ರು ತೀರ್ಮಾನ ಮಾಡ್ಲಿ. ಯಾಕೆಂದ್ರೆ ಅವ್ರಿಗೆ ಶಿಕ್ಷಣ ಇದೆ, ಎಲ್ಲರಿಗೂ ಇವತ್ತು ಶಿಕ್ಷಣ ಮುಕ್ತವಾಗಿ ಸಿಗ್ತಾ ಇದೆ. ಶಿಕ್ಷಣ ಎಷ್ಟು ಕ್ವಾಲಿಟೇಟಿವ್ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಮತ್ತೆ ಮಾತಾಡಕ್ ಹೋಗೋದಿಲ್ಲ. ಶಿಕ್ಷಣದಿಂದ ನಾವು ಎಷ್ಟು ದೊಡ್ಡವರಾಗಿದ್ದೀವೋ ಒಳ್ಳೆಯವರಾಗಿದ್ದೀವೋ ನನಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಾವು ಪತ್ರಿಕೆಗಳು ಓದಿದ್ರೆ, ಇವತ್ತು ನಮ್ಮಲ್ಲಿ ನಮ್ಮ ಸುತ್ತ ನಡೀತಾ ಇರುವ ದೌರ್ಜನ್ಯಗಳು, ಅನ್ಯಾಯಗಳ, ಅಕ್ರಮಗಳು ನೋಡಿದ್ರೆ ಅವೆಲ್ಲ ನನಗನ್ಸೋ ಪ್ರಕಾರ ಶಿಕ್ಷಿತರಿಂದನೇ ಜಾಸ್ತಿ ದೌರ್ಜನ್ಯಗಳು ಮತ್ತು ಅಕ್ರಮಗಳಾಗ್ತಾ ಇದೆ, ಮೋಸಗಳು ನಡೀತಾ ಇದೆ. ಯಾರು ಓದಿಲ್ವೋ ಅವರು ತಂಪಾಡಿಗೆ ಇದ್ಬಿಟ್ಟಿದ್ದಾರೆ, ಅವರು ಮೋಸ ಮಾಡಕ್ ಹೋಗ್ತಾ ಇಲ್ಲ, ಅನ್ಯಾಯ ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ಮಾಡಕ್ ಹೋಗ್ತಾ ಇಲ್ಲ. ಯಾರು ಕಲಿತವರಿದ್ದಾರೋ, ಯಾರು ಓದ್ದವರಿದ್ದಾರೋ ಅವರೇ ಹೆಚ್ಚು ಕ್ರೌರ್ಯದಲ್ಲಿ ತೊಡಗಿದ್ದಾರೆ. ಇದು ಬಹಳ ನೋವಿನ ಒಂದು ಸಂಗತಿ ನಾವು ಫೇಸ್ ಮಾಡ್ತೀವಿ. ಹಾಗಾದ್ರೆ ಎಂತ ಶಿಕ್ಷಣ ಕೊಡ್ತಾ ಇದೀವಿ ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ 20ನೇ ಶತಮಾನದಲ್ಲಿ ಬಹಳ ದೊಡ್ಡ ಒಬ್ಬ ಇಂಗ್ಲೆಂಡ್ ಫಿಲಾಸಫರ್ ಬರ್ಟ್ರಂಡ್ ರಸಲ್ ಅಂತ ಅವ್ರನ್ನ ಮಾತು ಹೇಳ್ತಾರೆ. ಏನಪ್ಪಾ ಅಂದ್ರೆ, ಮೆನ್ are Born ignorant ಅಂತೆ. ಮನುಷ್ಯ ಹುಟ್ಟುವಾಗ ಮುಗ್ಧವಾಗಿ ಹುಟ್ಟುಬಿಟ್ಟಿದ್ದಾನಂತೆ. Men are born ignorant but they are made stupid by this education system ಅಂತ ಹೇಳ್ತಾರೆ. ಒಬ್ಬ ಇಂಗ್ಲೆಂಡಿನ ಬಹಳ ದೊಡ್ಡ ಫಿಲಾಸಫರ್ ಬರ್ಟ್ರಂಡ್ ರಸಲ್ ಅಂತ ಅವ್ನು ಹೇಳ್ತಾರೆ, ಮನುಷ್ಯ ಹುಟ್ಟುವಾಗ ಮುಗ್ಧಪ್ಪ, ಅವ್ನಿಗೇನು ಗೊತ್ತಿಲ್ಲ, ಹುಟ್ಟಿದಾನೆ. ಆದ್ರೆ ಈ ಶಿಕ್ಷಣ ವ್ಯವಸ್ಥೆ ಇದೆಯಲ್ಲ, ಈ ಶಾಲಾ ಕಾಲೇಜು ಮತ್ತು ಯೂನಿವರ್ಸಿಟಿಗಳು, ಇವು ಅವನನ್ನ ಒಬ್ಬ ಮುಟ್ಟಾಳನಾಗಿ ಮೂರ್ಖನನ್ನಾಗಿ ಮಾಡಿಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಶಿಕ್ಷಣ ನಮ್ಮಲ್ಲಿ ಘನತೆ ಬೆಳೆಸಬೇಕಾಗಿತ್ತು, ಯಾವ ಶಿಕ್ಷಣ ನಮ್ಮಲ್ಲಿ ಆತ್ಮಗೌರವವನ್ನು ಬೆಳೆಸಬೇಕಾಗಿತ್ತು, ಯಾವ ಶಿಕ್ಷಣ ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ಬೆಳೆಸಬೇಕಾಗಿತ್ತು, ಅದು ಮಾಡದೆ ಹೋದಾಗ ಏನಾಗುತ್ತೀವಿ, ನಾವೆಲ್ಲ ಶೋಷಿತರ ಕೈಗೆ ಸಿಕ್ಕಾಕೊಂಡ್ಬಿಡ್ತೀವಿ, ಪಟ್ಟಭದ್ರರ ಕೈಗೆ ಸಿಕ್ಕಾಕೊಂಡ್ಬಿಡ್ತೀವಿ. ಆ ಕಾರಣಕ್ಕಾಗಿ ನಾವು ಶಿಕ್ಷಣ ಕೊಡುವ ಜೊತೆ ಜೊತೆನಲ್ಲಿ ಮಕ್ಕಳಿಗೆ ತಾಯಂದಿರು ತಂದೆಯರು ನಾವೇನ್ ಕೇಳ್ಕೊತೀವಿ ನಿಮ್ಗೆ ಅಂದ್ರೆ, ಒಂದಷ್ಟು ಜೀವನ ಶಿಕ್ಷಣವನ್ನು ಕಲಿಸ್ಕೊಡಿ. ಕಾಲೇಜು ಯೂನಿವರ್ಸಿಟಿಗಳಿಗೆ ಬರೀ ಶಿಕ್ಷಣ ಕೊಡ್ತಾರೆ, ಆದ್ರೆ ಲೈಫ್ ಸ್ಕಿಲ್ಸ್ ಹೇಳ್ಕೊಡೋದಿಲ್ಲ, ಜೀವನ ಶಿಕ್ಷಣ ಹೇಳ್ಕೊಡೋದಿಲ್ಲ. ಜೀವನ ಶಿಕ್ಷಣ ಅಂದ್ರೇನು ನೋಡಿ, ಇವರು ಹಿರಿಯರು, ಈ ಊರಿನ ಬಹಳ ದೊಡ್ಡ ಪ್ರಮುಖರು ಮತ್ತೆ ಮೊದಲ ಗ್ರಾಜ್ಯುಯೇಟ್, ಇವ್ರಿಗಿರೋ ಅನುಭವ ಯಾವ ಯೂನಿವರ್ಸಿಟಿ ಹೇಳ್ಕೊಡುತ್ತೆ ನಿಮಗೆ?
ಯಾವ ಯೂನಿವರ್ಸಿಟಿ ಹೇಳುತ್ತೆ? ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಕಲ್ತದ್ದು ಯೂನಿವರ್ಸಿಟಿ ಒಳಗಡೆ ಅಲ್ಲ, ಕ್ಲಾಸ್ ರೂಮಲ್ಲಿ ಅಲ್ಲ. ನನಗೂ ಇವರಾಗೆ ಗೋಲ್ಡ್ ಮೆಡಲ್ ಕೊಟ್ಟರು, ನನಗೂ ಇವರಂಗೆ ಫಸ್ಟ್ ರ್ಯಾಂಕ್ ಕೊಟ್ಟರು. ಅವೆಲ್ಲ ಪಕ್ಕ ಇಟ್ಕೊಂಡು ನೋಡಿದ್ರೆ ನಾನು ಏನ್ ಕಲ್ತಿದ್ದೀನಿ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಸತ್ಯವಾಗ್ಲೂ ಹೇಳ್ತೀನಿ, ಕೊನೆಗೆ ಸಿಗೋದೇ ಶೂನ್ಯ. ನಾನು ಶಾಲೆಯಿಂದ, ಯೂನಿವರ್ಸಿಟಿಯಿಂದ ಕಲ್ತದ್ದು ಶೂನ್ಯ. ಬರೀ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನನಗೂ. ಸರ್ಟಿಫಿಕೇಟ್ ಇಂದ ಒಂದು ಕೆಲಸ ಸಿಕ್ಕಿದೆ. ಕೆಲಸದಿಂದ ನನ್ನ ಹೆಂಡತಿ ಮಕ್ಕಳು ಸಂತೋಷವಾಗಿದ್ದಾರೆ, ನಾನು ಹೊಟ್ಟೆ ಪಾಡಾಗ್ತಾ ಇದೆ. ಆದ್ರೆ ನಾನು ಎಷ್ಟು ಮಟ್ಟಿಗೆ ಮನುಷ್ಯನಾಗಿ ಬದುಕ್ತಾ ಇದ್ದೀನಿ, ಮನುಷ್ಯತ್ವವನ್ನು ರೂಪಿಸ್ಕೊಂಡಿದ್ದೀನಿ, ನನ್ನ ಜೊತೆಯವರ ಜೊತೆ ಸ್ಪಂದಿಸ್ತಾ ಇದ್ದೀನಿ, ಅವರ ಕಷ್ಟ ಸುಖಕ್ಕೆ ಆಗ್ತಾ ಇದ್ದೀನಿ, ಇದಲ್ವ ಶಿಕ್ಷಣ? ನನ್ನಲ್ಲಿ ಅನುಕಂಪ ಇದೆಯಾ? ಅಂತಃಕರಣ ಇದೆಯಾ? ಇನ್ನೊಬ್ಬರಿಗೆ ಸಹಾಯ ಮಾಡೋ ಮನಸ್ಸು ಇದೆಯಾ? ಇನ್ನೊಬ್ಬರ ನೋವಿಗೆ ಸ್ಪಂದಿಸ್ತೀನ ನಾನು? ಇದು ಶಿಕ್ಷಣ ಆಗಬೇಕು. ಈ ಮೌಲ್ಯಗಳು ಶಿಕ್ಷಣ ಹೇಳ್ಕೊಡೋಕೆ ಯಾರು ಸಾಧ್ಯ ಅಂದ್ರೆ ಇಂಥ ಕಾರ್ಯಕ್ರಮಗಳು, ಇಂಥ ಹಿರಿಯರು, ನಮ್ಮ ಊರು, ನಮ್ಮ ಸಮುದಾಯ, ಇವು ನಮ್ಗೆ ಕಲಿಸ್ತಾರೆ. ಸಮುದಾಯದ ಜೊತೆಯಲ್ಲಿ ಬೆರೆತಾಗ ಮಾತ್ರ ಇನ್ನೊಬ್ಬರ ಕಷ್ಟ ಸುಖಗಳು ನಮ್ಗೆ ಅರ್ಥ ಆಗುತ್ತೆ. ನಾನು ಒಂದ್ ಕಡೆ ಇದ್ಕೊಂಡು ನಾನು ಓದ್ಬಿಟ್ಟಿದ್ದೀನಿ, ನಾನು ದೊಡ್ಡ ಅಧಿಕಾರಿ ಅನ್ನುವ ಅಹಂಕಾರದಲ್ಲಿ ನಾನೇನಾದ್ರೂ ಮೆರೆದಿದ್ದೆ ಆದ್ರೆ ನನ್ನ ಅಂತ್ಯ ಅಲ್ಲಿಂದಲೇ ಪ್ರಾರಂಭ ಆಗ್ತದೆ. ಶಿಕ್ಷಣ ಮನುಷ್ಯನಲ್ಲಿ ವಿನಯವನ್ನ ಕಲಿಸ್ಬೇಕು, ಅಹಂಕಾರವನ್ನ ಕಲಿಸಬಾರ್ದು. ಇವತ್ತು ಶಿಕ್ಷಣ ನಮ್ಮಲ್ಲಿ ಆರೋಗೆನ್ಸ್ ಅನ್ನ ಕಲಿಸ್ತಾ ಇದೆಯಲ್ಲ, ಇದು ಬಹಳ ದೊಡ್ಡ ದುರಂತ. ಅದಕ್ಕೆ ತಾವು ಮಕ್ಕಳಿಗೆ ಓದಿಸುವಾಗ, ವಿದ್ಯೆ ಕೊಡುವಾಗ, ದಯವಿಟ್ಟು ವಿದ್ಯೆ ಕೊಡಬೇಕು, ವಿದ್ಯೆ ಕೊಡಬೇಡಿ ಅಂತ ನಾನು ಹೇಳೋದಿಲ್ಲ, ವಿದ್ಯೆ ಬೇಕೇ ಬೇಕು. ಅದ್ರ ಜೊತೆನಲ್ಲಿ ಆ ಮಕ್ಕಳಲ್ಲಿ ಒಂದಷ್ಟು ಸ್ವಂತಿಕೆಯನ್ನ, ವಿವೇಚನೆಯನ್ನ, ಒಂದಷ್ಟು ಮೌಲ್ಯಗಳನ್ನ ಸೇರಿಸಿದ್ರೆ ಅದನ್ನೆಲ್ಲ ಸೇರಿಸಿ ನಾವೇನ್ ಹೇಳ್ತೀವಿ, ಸಂಸ್ಕಾರ ಅಂತ ಕರಿತೀವಿ. ಆ ಸಂಸ್ಕಾರ ಬೇಕು. ಅದನ್ನೇ ನಾವ್ ಹೇಳೋದು ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂತ. ವಿವೇಕಾನಂದರು ಹೇಳಿದಂದ್ರೆ, ಶಿಕ್ಷಣ ಅಂತಂದ್ರೆ, ವಿವೇಕಾನಂದರು ಹೇಳಿದ್ರೆ ವ್ಯಕ್ತಿತ್ವ ನಿರ್ಮಾಣ ಆಗಬೇಕು. ಕೇವಲ ಡಿಗ್ರಿ ಕೊಡೋದಲ್ಲ, ಕೇವಲ ಸರ್ಟಿಫಿಕೇಟ್ ಕೊಡೋದಲ್ಲ, ಒಂದು ಉದ್ಯೋಗ ಸೃಷ್ಟಿ ಮಾಡಿಕೊಳ್ಳೋದಲ್ಲ ಶಿಕ್ಷಣದ ಉದ್ದೇಶ. ಶಿಕ್ಷಣದ ಉದ್ದೇಶ ನನ್ನನ್ನ ನಿಮ್ಮನ್ನ ಮನುಷ್ಯರನ್ನಾಗಿ ಮಾಡೋದು, ವ್ಯಕ್ತಿತ್ವವನ್ನ ಕಟ್ಕೊಡೋದು. ನಾನು ಆ ವ್ಯಕ್ತಿತ್ವವನ್ನ ಕಟ್ಕೊಳಕ್ ಆಗದೆ ಹೋದ್ಮೇಲೆ ಎಲ್ಲಿಗೆ ಹೋದ್ರು ಕೂಡ, ಏನೇ ಮಾಡಿದ್ರು ಕೂಡ ನನಗೆ ಮೋಕ್ಷ ಅಥವಾ ನನಗೆ ಏನು ಒಳ್ಳೇದಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಲ್ಲೂರಿನ ಜನತೆ, ಆ ಸೋಮಪ್ಪ ಅವ್ರನ್ನ ನಾನು ನಿಜಕ್ಕೂ ಸಂತೋಷ ಆಗುತ್ತೆ, ಅವ್ರನ್ನ ಅಭಿನಂದಿಸಬೇಕು. ಬಹಳ ದೊಡ್ಡ ಒಂದು ದಿಟ್ಟವಾದ ನಿರ್ಧಾರವನ್ನು ಅವ್ರು ಮಾಡಿದ್ದಾರೆ. ಖಾಸಗಿನಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ಸುಂದರವಾದ ದೇವಸ್ಥಾನ ಮಾಡಿದ್ದಾರೆ. ಸಾರ್ವಜನಿಕರು, ನೀವು ಊರವರೆಲ್ಲ ಸಹಾಯ ಮಾಡಿದ್ದೀರಿ, ಅಕ್ಕಪಕ್ಕದ ಊರವರೆಲ್ಲರೂ. ನಿಮ್ಮ ಹೃದಯವಂತಿಕೆಗೆ ನನ್ನ ಶರಣು, ನನ್ನ ದೊಡ್ಡ ನಮಸ್ಕಾರ. ಯಾಕೆಂದ್ರೆ ಒಂದು ಕೆಲಸನ ನಮ್ಮ ಮನೆಯಲ್ಲೇ ನಾವೇನಾದ್ರು ಮಾಡಕ್ ಹೋದ್ರೆ ಮೊದಲು ನಮ್ಗೆ ಅಡ್ಡ ಬರೋದೇ ನಮ್ಮ ಹೆಂಡತಿ ಮಕ್ಕಳು. ಹೇಳಿದ್ರು, ನಮ್ಮ ಮೇಷ್ಟ್ರು ಹೇಳ್ತಾ ಇದ್ರು, ಅವ್ರ ತಾಯಿನ ಕನ್ವಿನ್ಸ್ ಮಾಡಕ್ ಅವ್ರ ಕೈಲಿ ಆಗ್ಲಿಲ್ಲ ಅಂತ. ನನಗೂ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕಾರ್ಪೊರೇಷನ್ ಕಮಿಷನರ್ ಆಗಿದ್ದೆ ಮೈಸೂರಿನಲ್ಲಿ ನಾನು. ಕಾರ್ಪೊರೇಷನ್ ಕಮಿಷನರ್ ಆಗಿದ್ದಾಗ ಅಲ್ಲಿ ಈ ಹೊಸ ಕಸ ಮತ್ತು ಹಸಿ ಕಸಗಳನ್ನ, ಸಾರಿ, ಒಣ ಕಸ ಮತ್ತು ಹಸಿ ಕಸನ ಬೇರ್ಪಡಿಸಬೇಕು. ನಾನ್ ಕಮಿಷನರು, ನಾ ಕಮಿಷನರ್ ಆಗಿ ಎಲ್ಲರೂ ಆದೇಶ ಹೊರಡಿಸಿದ್ದೀನಿ. ನನ್ನ ಮನೆಗೆ ಬಂದು ನೋಡಿದ್ರೆ ನನ್ನ ಹೆಂಡತಿ ಎರಡು ಮಿಕ್ಸ್ ಮಾಡಿ ಕೊಡ್ತಿದ್ದಾಳೆ.
ಅವಳು ಗೊತ್ತು, ಅವಳು ಪ್ರೊಫೆಸರು, ಇಂಗ್ಲಿಷ್ ಪ್ರೊಫೆಸರು, ಅವಳಿಗೂ ಗೊತ್ತಿದೆ. ಆದ್ರೆ ಅವಳು ಮಾಡ್ತಾ ಇಲ್ಲ. ಅವಳೇನ್ ಮಾಡ್ತಿದ್ದಾಳೆ? ಕೆಲಸದೊಳಗೆ ಹೇಳ್ತಿದ್ದಾಳೆ, ಕೆಲಸದವಳು ಮಾಡ್ತಿಲ್ಲ. ನಾನು ಹೇಳ್ತಿರೋ 15 ವರ್ಷದ ಹಿಂದೆ. ಆಗ ಇನ್ನು ಈ ನಮ್ಮ ಈ ಕಸದ ಬಗ್ಗೆ ಅಷ್ಟೊಂದು ಜಾಗೃತಿ, ಅವೇರ್ನೆಸ್ ಆಗಿ ಪ್ರಾರಂಭ ಆಗ್ತಾ ದಿನಗಳು. ಆಮೇಲೆ ಒಬ್ಬ ಪ್ರೊಫೆಸರ್, ಇಂಗ್ಲಿಷ್ ಪ್ರೊಫೆಸರ್, ನನ್ನ ಹೆಂಡತಿಗೆ ನಾನು ಹೇಳ್ಬೇಕಾಗಿತ್ತು, ನೀನು ನನ್ನ ಮನೆಯಲ್ಲಿ ನೀನೇ ಕಸನ ವಿಂಗಡಣೆ ಮಾಡಿ ಕೊಡದೆ ಹೋದ್ರೆ, if you do not ಏನೋ ಆ ಸೋರ್ಸ್ ನಲ್ಲಿ ಅದನ್ನ ನೀನು ಡೈವರ್ಟ್ ಇದು ಮಾಡಿ ಕೊಡದೆ ಹೋದ್ರೆ, ಬೇರ್ಪಡಿಸಿ ಕೊಡದೆ ಹೋದ್ರೆ, ಸೆಗ್ರಿಗೇಷನ್ ಮಾಡದೆ ಹೋದ್ರೆ, ನಾನು ಬೇರೆಯವ್ರಿಗೆ ಹೇಳಕ್ಕೆ ನನಗೇನು ನೈತಿಕತೆ ಇದೆ? ಸೊ ಒಬ್ಬ ಕಲಿತಂತ ನನ್ನ ಹೆಂಡತಿಗೆ ನಾನು ಅಡ್ವೈಸ್ ಮಾಡಿ ಎಜುಕೇಟ್ ಮಾಡಬೇಕಾದಂತ ಪರಿಸ್ಥಿತಿ ನನಗೆ ಬಂತು. ಅದು ನಮಗೆ ಬಹಳ ದೊಡ್ಡ ಬಾಟಲ್ ನೆಕ್. ನಾನು ಯಾವಾಗಲೂ ಹೇಳ್ತೀನಿ ಕೇಳಿ, ನಾವು ಯಾವುದೇ ಸಾಮಾಜಿಕ ಬದಲಾವಣೆ ಕೆಲಸದಲ್ಲಿ ತೊಡಗಿದಾಗ ಅಥವಾ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೋದಾಗ ಮೊದಲು ನಮ್ಗೆ ಅಡ್ಡ ಬರೋದೇ ನಮ್ಮ ಮನೆಯವರು. ಕಾರಣ ಏನಪ್ಪಾ ಅಂದ್ರೆ ಅವ್ರಿಗೆ ನಾವು ಎಜುಕೇಟ್ ಮಾಡಿಲ್ಲ. ಮಾಡ್ಬೇಕದು ನಮ್ಮ ಜವಾಬ್ದಾರಿ. ನಾವು ಹೊರಗಡೆ ಹೋಗಿ ನೀವೆಲ್ಲ ಉದ್ಧಾರ ಆಗಿ ಅಂತ ಹೇಳೋದಕ್ಕಿಂತ ಮೊದಲು ನನ್ನ ಮನೆ ಶುದ್ಧವಾಗಿದೆಯಾ, ನನ್ನ ಮನೆ ಎಲ್ಲರೂ ಕೂಡ ನನ್ನ ದಾರಿನಲ್ಲಿ ಬರ್ತಾ ಇದ್ದಾರಾ, ಅವ್ರಿಗೆ ಆ ಒಂದು ಜಾಗೃತಿ ಮೂಡಿದ್ಯಾ ಅನ್ನೋ ಕೆಲಸವನ್ನ ಮೊದಲು ನಾವು ಮಾಡಬೇಕು. The first my family has to be educated, sensitized and empowered. ಆಗ ಆಟೋಮ್ಯಾಟಿಕ್ ಆಗಿ ನನ್ನ ಮನೆ ನಂದಾಗೋಕಲಾಗೋಗುತ್ತೆ. ಎಲ್ಲರನ್ನೂ ಸ್ವೀಕರಿಸ್ತೀವಿ, ಎಲ್ಲರನ್ನೂ ಪ್ರೀತಿಸ್ತೀವಿ, ಎಲ್ಲರನ್ನೂ ಗೌರವಿಸ್ತಕ್ಕಂಥ ವಾತಾವರಣ ಸಹಜವಾಗಿ ಅಲ್ಲಿ ಸೃಷ್ಟಿಯಾಗ್ತದೆ. ಅಂತ ವಾತಾವರಣ ಇವತ್ತು ನಲ್ಲೂರಿನಲ್ಲಿ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣಕರ್ತರಾದ ನಿಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾದ ಮತ್ತು ಜಿಲ್ಲಾಡಳಿತ ಪರವಾದಂಥ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ತಿಳಿಸ್ತಾ, ಈ ರೀತಿ ಕಾರ್ಯಕ್ರಮಗಳು ಮತ್ತಷ್ಟು ಜಾಸ್ತಿ ಆಗಲಿ. 1300 ದೇವಸ್ಥಾನಗಳಲ್ಲೇ ಖಾಸಗಿ ದೇವಸ್ಥಾನಗಳು ಕೂಡ 2000ಕ್ಕಿಂತ ಹೆಚ್ಚು ದೇವಸ್ಥಾನಗಳಿದೆ. ಆ ಎಲ್ಲ ಕೇಂದ್ರಗಳಲ್ಲೂ ಎಲ್ಲರೂ ಮುಕ್ತವಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಇದು ನಮ್ಮೂರ್ ದೇವಸ್ಥಾನ ಅಷ್ಟೇ ಗೊತ್ತಿರೋದು. ಆ ನಮ್ಮೂರ್ ದೇವಸ್ಥಾನ ಅಂತಂದ್ರೆ ಹೋಗ್ಬೇಕು. ಹೋಗ್ಬಿಟ್ಟು ನನಗೆ ಸಮಾಧಾನಕ್ಕೋಸ್ಕರ ಒಂದ್ 2 ನಿಮಿಷ ಕೂತ್ಕೋತೀನೋ, 10 ನಿಮಿಷ ಕೂತ್ಕೋತೀನೋ, ಆ ಸ್ವಾತಂತ್ರ್ಯ ಆ ಮಕ್ಕಳ, ಆ ಜನಕ್ಕಿರ್ಬೇಕು. ಅದು ಅವರ ಮೂಲಭೂತವಾದಂತ ಆಯ್ಕೆ ಸ್ವಾತಂತ್ರ್ಯ ಆಗಬೇಕು. ಆ ಆಯ್ಕೆ ಸ್ವಾತಂತ್ರ್ಯ ಯಾವಾಗ ಸಿಗತ್ತೆ, ಆಗ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ. ಆ ಸಮಾಜದಲ್ಲಿ, ಆ ಸಮುದಾಯದಲ್ಲಿ ಸಹಜವಾಗಿ ಒಂದು ಸಾಮರಸ್ಯ ಮೂಡಕ್ಕೆ ಬರ್ಲಿಕ್ಕೆ ಸಾಧ್ಯವಾಗುತ್ತೆ. ಆದರೆ ದೇವರ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಯಾರುವೆ ಶೋಷಣೆ ಮಾಡೋದಾಗ್ಲಿ, ಮೌಢ್ಯ ಮಾಡೋದಾಗ್ಲಿ, ಅಥವಾ ಕಂದಾಚಾರವನ್ನ ಪ್ರೋತ್ಸಾಹ ಮಾಡೋದಾಗ್ಲಿ ಮಾಡಬಾರ್ದು. ಇದು ತಪ್ಪು. ಇದು ಸಂವಿಧಾನ ವಿರೋಧಿಯಾದಂತಹ ಒಂದು ನಡವಳಿಕೆ ಆಗುತ್ತೆ. ಸಂವಿಧಾನ ಏನ್ ಹೇಳುತ್ತೆ? ವೈಚಾರಿಕವಾದಂತ ಮನಸ್ಥಿತಿಗಳನ್ನ ಬೆಳೆಸಿ, ವಿಚಾರವಂತರಾಗಿ, ಪ್ರಶ್ನೆ ಮಾಡೋ ಮನೋಭಾವನ ಬೆಳೆಸ್ಕೊಳ್ಳಿ. ಅದಕ್ಕೆ ಶಾಂತರಾಜ್ ಸಾಹೇಬರು ಹೇಳ್ತಾ ಇದ್ರು, ಸಂವಿಧಾನ ಅನ್ನೋದನ್ನ ನೀವು ಮತ್ತಷ್ಟು ಮತ್ತಷ್ಟು ಸಾರಿ ಓದ್ತಾ ಇರಿ.
ಪುನಃ ಪುನಃ ಅದನ್ನ ಪಠಣ ಮಾಡಿ. ನಮ್ಮ ಇಡೀ ಈ ದೇಶದ ಜೀವಾಳವೇ ಆ ಸಂವಿಧಾನ. ಇವತ್ತು ನಾವು ಇಷ್ಟು ನೆಮ್ಮದಿಯಾಗಿ, ಸಂತೋಷವಾಗಿ, ಸುಖವಾಗಿ ಇದ್ದೀವಿ ಈ ದೇಶದಲ್ಲಿ ಅಂತಂದ್ರೆ ಸ್ನೇಹಿತರೆ, ಅದಕ್ಕೆ ಕಾರಣ ನಾವು ಪಡ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಆ ಶ್ರೇಷ್ಠವಾದಂಥ ಸಂವಿಧಾನ ಗ್ರಂಥ. ಇಲ್ಲ ಅಂತಂದ್ರೆ 5000 ವರ್ಷಗಳಿಂದ ನಿರಂತರವಾಗಿರುವ ಈ ದೇಶ ಇಷ್ಟು ಸುಭದ್ರವಾಗಿ, ಸುಭಿಕ್ಷೆಯಿಂದ, ಸಮೃದ್ಧಿಯಾಗಿರ್ಲಿಕ್ಕೆ ಕಾರಣ ಆ ಒಂದು ಸಂವಿಧಾನ ಮಾತ್ರ ಯಾರು ಮರೆಯಕ್ಕೆ ಹೋಗಬಾರ್ದು. ಹಿಂದೆ ಸಂವಿಧಾನ ಇರಲಿಲ್ಲ. ಸಂವಿಧಾನ ಬರೋಕ ಪೂರ್ವದಲ್ಲಿ ನಮಗೆ ಯಾರ್ಯಾರೋ ಇದ್ರು, ಯಾರ್ಯಾರೋ ಆಳ್ವಿಕೆ ಮಾಡ್ತಾ ಇದ್ರು. ನಾವು ಗುಲಾಮಗಿರಿಲಿದ್ದು, ಯಾರೋ ಮಾತನ್ನ ಕೇಳ್ತಾ ಇದ್ದೋ, ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೂ ಕೂಡ ಈ ದೇಶ ಅಚಲವಾಗಿ ಉಳ್ಕೊಂಡಿದೆ, ಅವಿಚ್ಛಿನ್ನವಾಗಿ ಉಳ್ಕೊಂಡಿದೆ. ಈ ದೇಶ ನಂತರವೂ ಕೂಡ ಇವತ್ತು ಇಷ್ಟು ಗಟ್ಟಿಯಾಗಿದೆ, ಸಮೃದ್ಧಿಯಾಗಿದೆ, ಬಲಶಾಲಿಯಾಗಿದೆ, ಆತ್ಮವಿಶ್ವಾಸದಿಂದ ಮುಂದೆ ಹೋಗ್ತಾ ಇದೆ ಅಂತ ಅದಕ್ಕೆ ಮುಖ್ಯವಾದ ಕಾರಣ ನಮ್ಮ ಈ ಸಂವಿಧಾನ. ಆ ಸಂವಿಧಾನದ ಬಗ್ಗೆ ನಾವೆಲ್ಲರೂ ಗೌರವ ಇಟ್ಕೊಂಡ್ರೆ ಸಾಲದು, ಓದಬೇಕು. ಓದ್ಬಿಟ್ಟು ಅದನ್ನ ವಿಶ್ಲೇಷಣೆ ಮಾಡಬೇಕು. ವಿಶ್ಲೇಷಣೆ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಅದರ ಒಂದು ಮಹತ್ವವನ್ನ ನಾವೆಲ್ಲರೂ ಹೇಳ್ಕೊಡುವಂತ ಕೆಲಸ ಮಾಡಬೇಕು. ಅದಕ್ಕೆ ಅವ್ರು ಹೇಳ್ತಾ ಇದ್ರು ಶಾಂತರಾಜ್ ಅವರು, ಬರೀ ಯಾರೋ ನಾವೆಲ್ಲ ಪೊಲಿಟಿಕಲ್ ಸೈನ್ಸ್ ಓದೋರು ಮಾತ್ರ ಸಂವಿಧಾನದ ಬಗ್ಗೆ ಓದ್ಕೊಂಡಿರ್ತೀವಿ. ಅದು ಫಂಡಮೆಂಟಲ್ ರೈಟ್ಸು, ಅದು ಫಂಡಮೆಂಟಲ್ ಡ್ಯೂಟೀಸು ಮತ್ತು ರೈಟ್ಸ್ ಬಗ್ಗೆನೇ ಅವ್ರು ಹೇಳಿದ್ರು ನಿಜ. ಬರೀ ರೈಟ್ಸ್ ಬಗ್ಗೆನೇ ಜಾಸ್ತಿ ಹೇಳ್ತಾ ಇರ್ತೀವಿ ನಾವು, ನನ್ನ ಹಕ್ಕು, ನನ್ನ ಹಕ್ಕು ಅಂತ. ಆದ್ರೆ ಅದೇ ಸಂವಿಧಾನ ಒಂದು ಮೂಲಭೂತವಾದ ಕರ್ತವ್ಯಗಳ ಬಗ್ಗೆನೂ ಹೇಳಿದಿಲ್ಲ. ಆ ಕರ್ತವ್ಯಗಳನ್ನು ಕೂಡ ನಾವೆಲ್ಲರೂ ಮನನ ಮಾಡಿಕೊಳ್ಳಬೇಕು. ಅದು ಎಲ್ಲರಿಗೂ ಸಂವಿಧಾನ ಜಾರಿ ಆಗಬೇಕು. ಅವ್ರು ಸೈನ್ಸ್ ಓದ್ಲಿ, ಆರ್ಟ್ಸ್ ಓದ್ಲಿ, ಕಾಮರ್ಸ್ ಓದ್ಲಿ, ಮ್ಯಾನೇಜ್ಮೆಂಟ್ ಓದ್ಲಿ, Constitution should become an important subject in all our high schools and PU colleges and degree colleges. ಆಗ ಅವರಿಗೆ ನನ್ನ ಕರ್ತವ್ಯಗಳೇನು, ಈ ದೇಶದ ಪ್ರಜೆಯಾಗಿ ನನ್ನ ಜವಾಬ್ದಾರಿಗಳೇನು, ಈ ದೇಶವನ್ನು ನಡೆಸಿದ್ರಲ್ಲ ನಮ್ಮ ಹಿರಿಯರು, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟರಲ್ಲ ನಮ್ಮ ಪೂರ್ವಿಕರು, ಸ್ವಾತಂತ್ರ್ಯ ಯೋಧರು, ಅವರ ಒಂದು ತ್ಯಾಗ ಏನು, ಮತ್ತೆ ನಾನು ಈ ದೇಶವನ್ನ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಜವಾಬ್ದಾರಿಗಳನ್ನು ನಮಗೆ ಆ ಸಂವಿಧಾನ ಹೇಳ್ಕೊಡುತ್ತೆ. ಆ ಕಾರಣಕ್ಕಾಗಿ ಸಂವಿಧಾನ ನಮಗೆ ತಾಯಿ ಇದ್ದಾಗೆ, ಆ ತಾಯಿಯನ್ನ ಗೌರವಿಸೋಣ, ಅದನ್ನ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಬೆಳೆಸ್ಕೊಂಡು ಅದನ್ನ ಬಳಸ್ಕೊತಾ ಹೋಗೋಣ ಅನ್ನೋ ಮಾತನ್ನು ಹೇಳ್ತಾ, ನಲ್ಲೂರಿನಲ್ಲೂ ಕೂಡ ಬಹಳ ಉತ್ತಮವಾದ ಕೆಲಸ ಆಗಿದೆ. ಆ ಕಾರಣಕ್ಕಾಗಿ ಈ ದೇವಸ್ಥಾನ, ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ಲಿ. ಆಮೇಲೆ ಕೊನೆಯದಾಗಿ ನಮ್ಮ ಸೋಮಪ್ಪ ಅವರು ಅವರ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಒಂದಷ್ಟು ಮೂಲಭೂತ ಸೌಕರ್ಯಗಳ ಬಗ್ಗೆ ಕೇಳಿದ್ದೀರಿ. ಆದಷ್ಟು ನಾನು ನಿಮ್ಮ ಈ ದೇವಸ್ಥಾನಕ್ಕೆ ಒಂದಷ್ಟು ಒಳ್ಳೆ ಕೆಲಸ ಮಾಡಿಕೊಡೋ ಶಕ್ತಿ ನನಗೆ ನಿಮ್ಮ ಭಗವಂತ ಕರುಣಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಂತ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.